ನಮಸ್ಕಾರ ವೀಕ್ಷಕರೇ, ನಾಲೆಜ್ ಹೌಸ್ ಯೂಟ್ಯೂಬ್ ಚಾನಲ್ ತಮಗೆಲ್ಲ ಸ್ವಾಗತ. ನೀವು ಈಗಾಗಲೇ ಪಿ ಎಂ ವಿಶ್ವಕರ್ಮಕ್ಕೆ ಅರ್ಜಿ ಸಲ್ಲಿಸಿರ್ಬೋದು. ಇನ್ನು ಅಲ್ಲೊಬ್ರು ಇಲ್ಲೊಬ್ರು ಈಗ ಸಲ್ಲಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲು ಎಲ್ಲರೂ ಕೂಡ ಪಿ ಎಂ ವಿಶ್ವಕರ್ಮಕ್ಕೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನನ್ನ ತಿಳಿದ ಮಟ್ಟಿಗೆ ಈಗಾಗಲೇ ಅರ್ಜಿ ಸಲ್ಲಿಸೋರ ಸಂಖ್ಯೆ ತುಂಬಾ ಹೆಚ್ಚಿಗೆ ಆಗಿದೆ. ಕೆಲವರು ಗೌಂಡಿ ಕೆಲಸಕ್ಕೆ, ಕೆಲವರು ಬಡಿಗೆ ಕೆಲಸಕ್ಕೆ, ಇನ್ನು ಕೆಲವರು ಕಮ್ಮಾರ ಕೆಲಸಕ್ಕೆ, ಮತ್ತು ಹೆಣ್ಮಕ್ಳು ಬಹಳಷ್ಟು ಜನ ಮಹಿಳೆಯರು ಟೈಲರಿಂಗ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಅಲ್ಲೊಬ್ರು ಇಲ್ಲೊಬ್ರು ಮಾತ್ರ ಹೂವಿಂಗೆ ಅಂದರೆ ಮರ್ಕಾರ ಅಂತ ಬರುತ್ತಲ್ಲ, ಅದಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ. ಬಹಳಷ್ಟು ಅರ್ಜಿಗಳು ಸಲ್ಲಿಕೆ ಆಗೋದು ಗೌಂಡಿ ಕೆಲಸ ಮೇಲೆ ನನಗೆ ಗೊತ್ತಿರೋ ಪ್ರಕಾರ. ಈಗಾಗಲೇ ನೀವು ಅರ್ಜಿಯನ್ನು ಸಲ್ಲಿಸಿದ್ರೆ ನಿಮ್ಮದು ಅಪ್ರೂವಲ್ ಆಗಿದೆಯಾ ಅಥವಾ ಇಲ್ವಾ, ಅಪ್ರೂವಲ್ ಆದಮೇಲೆ ಮುಂದೆ ಏನು ಮಾಡಬೇಕು, ಮುಂದೆ ಅದರ ಡಾಕ್ಯುಮೆಂಟ್ಸು ಯಾರು ಕೊಡಬೇಕು, ಅದರ ಒಂದು I D ಮತ್ತು ಪ್ರಿಂಟು ಅಂದರೆ ಒಂದು ಆಧಾರ್ ಕಾರ್ಡ್ ಥರ ಬರುತ್ತೆ ಅದು, ಆ ಥರ ಬಂದಿದೆಯಾ ಅಥವಾ ಇಲ್ವಾ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನೋಡಿ ವೀಕ್ಷಕರೇ, ಪಿ ಎಂ ವಿಶ್ವಕರ್ಮಕ್ಕೆ ನೀವೇನು ಅರ್ಜಿ ಸಲ್ಲಿಸಿದ್ರೆ ಈಗಾಗಲೇ ಕಂಪ್ಲೀಟ್ ಒಂದು ತಿಂಗಳಿಂದ ಎರಡು ತಿಂಗಳಿಂದ ನೀವು ಅರ್ಜಿನ ಸಲ್ಲಿಸಿರ್ಬೋದು. ಈಗ I D generate ಆಗ್ತಿದೆ. ಅಂದರೆ ಒಂದು ಪಿ ಎಂ ವಿಶ್ವಕರ್ಮ ಅರ್ಜಿಯಲ್ಲಿ ಸಲ್ಲಿಸಿದ್ರ ಅಲ್ಲಿ ಹೋಗಿ ನೀವು ಬೇಕಾದ್ರೆ ಚೆಕ್ ಮಾಡಿಸಿ, ಅಥವಾ ನಿಮಗೆ ಮೆಸೇಜ್ ಬಂದಿರುತ್ತೆ ನಿಮ್ಮದು I D ಇದು LOAN ಅಪ್ರೂವಲ್ ಆಗಿದೆ ಅಂತ ಬಂದಿರುತ್ತೆ. ಆ ಥರ ಅಪ್ರೂವಲ್ ಆಗಿದೆ ಬಂದಿದೆ ಅಂತಂದರೆ ನಿಮಗೆ ಒಂದು ಈ ಥರ ಇಲ್ಲಿ ಇಮೇಜ್ ತೋರಿಸ್ತಾ ಇದ್ದೇನಲ್ಲ, ಈ ಥರ ಒಂದು ಕಾರ್ಡ್ ಬಂದಿರುತ್ತೆ. ಇದು ಡಿಜಿಟಲ್ ಕಾರ್ಡ್ ಅಂತೇಳಿ, ಡಿಜಿಟಲ್ ಇನ್ಸೆಂಟಿವ್ ಅಂತೇಳಿ ಒಂದು ಜನರೇಟ್ ಆಗಿರುತ್ತೆ ನಿಮ್ಮ ಒಂದು ವೆಬ್ಸೈಟಲ್ಲಿ. ಇದರ ಪಿ ಎಂ ವಿಶ್ವಕರ್ಮ ವೆಬ್ಸೈಟಲ್ಲಿ ನೀವೆಲ್ಲಿ ಅರ್ಜಿ ಸಲ್ಲಿಸಿದಿರೋ ಅಲ್ಲಿ ಹೋಗಿ ನೀವು ಆಧಾರ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ link ಇರೋ ಫೋನ್ಗೆ ಒಂದು ಒ ಟಿ ಪಿ ತೊಗೊಂಡು ಈ ರೀತಿ ಒಂದು ಕಾರ್ಡನ್ನು ತಗೊಳ್ಳಿ. ಅದರ ಒಂದು ಸರ್ವಿಸ್ ಚಾರ್ಜ್ ಏನಿರುತ್ತೆ ಅದನ್ನು ಕೊಟ್ಟು ಇದು ಬಂದ ಮೇಲೆ ನಂತರ ಏನಾಗುತ್ತೆ, ಕೆಲವರು ಇನ್ನೂ ಮೆಸೇಜ್ ಬಂದಿಲ್ಲ, ಕೆಲವು ಅಪ್ರೂವಲ್ ಅಂತ ಬಂದಿಲ್ಲ, ಕೆಲವು ಪೆಂಡಿಂಗ್ ಅಂತ ಬಂದಿದೆ. ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಅವ್ರಿಗೆ ಒಂದು ಸ್ವಲ್ಪ ವೇಟ್ ಮಾಡೋಕ್ಕಾಗತ್ತೆ. ಯಾರಿಗೆ ಈ ಮೆಸೇಜ್ ಬಂದಿದೆಯೋ, ಅರ್ಜಿ ಸಲ್ಲಿಸಿದ ನಂತರ ನಿಮ್ಮದು ಅಪ್ರೂವಲ್ ಆಗಿದೆ ಅಂತ ಯಾರಿಗೆ ಮೆಸೇಜ್ ಬಂದಿದೆಯೋ ಅವರಿಗೆ ಮಾತ್ರ ಈ ಒಂದು ಡಿಜಿಟಲ್ I D ಮಾತ್ರ ಬರುತ್ತೆ, ಉಳ್ಕಾದ್ರೆ ಬರಲ್ಲ. ಉಳ್ಕಾದ್ರೆ ವೇಟ್ ಮಾಡ್ಬೇಕಾಗತ್ತೆ. ಮೊನ್ನೆ ಹಾಕ್ತಿದ್ರು, ಹದಿನೈದು ದಿನದಿಂದ ಹಾಕಿರೋರು, ಒಂದು ತಿಂಗಳಿಂದ ಹಾಕಿರೋರು, ಕೆಲವರು ಇನ್ನೂ ವೆರಿಫಿಕೇಶನ್ ನಡೀತಾ ಇದೆ. ಅವರು ಆ ಒಂದು ಐ ಡಿನ ತಗೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ವೇಟ್ ಮಾಡಬೇಕಾಗತ್ತೆ. ಈ ಒಂದು ಐ ಡಿನ ನೀವು ಡಿಜಿಟಲ್ ಒಂದು ಸರ್ಟಿಫಿಕೇಟ್ನ ತಗೋ ತೆಗೆದುಕೊಂಡು ಇಟ್ಕೊಳ್ಳಿ. ನಂತರ ಏನಾಗುತ್ತೆ ಅಂತಂದರೆ ಟ್ರೈನಿಂಗ್ ಕರೀತಾರೆ, ನಂತರ ಕಿಟ್ ಇರುತ್ತೆ, ತದನಂತರ LOAN ಸಿಗುತ್ತೆ. ಈಗ ಸದ್ಯಕ್ಕೆ LOAN ಸಿಗಲ್ಲ. ನೀವು ಅನ್ಕೊಂಡಿರ್ಬೋದು, ನಾವು ಅರ್ಜಿ ಸಲ್ಲಿಸಿ ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಇನ್ನೂ LOAN ಬಂದಿಲ್ಲ, ಯಾವಾಗ LOAN ಬರುತ್ತೆ, LOAN ಯಾವಾಗ ಕೊಡ್ತಾರೆ ಅಂತ ನೀವು ಕೇಳ್ಬೋದು. ಸದ್ಯಕ್ಕೆ LOAN ಏನು ಕೊಡಲ್ಲ, ಈಗ ವೆರಿಫಿಕೇಶನ್ ನಡೀತಾ ಇದೆ. ಯಾಕಂದ್ರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಅದು. ಯಾಕಂದ್ರೆ ಅರ್ಜಿ ಸಲ್ಲಿಸೋ ಸಂಖ್ಯೆ ಇನ್ನೂ ಇದೆ. ಅವ್ರು ಅರ್ಜಿ ಸಲ್ಲಿಸಿದ ನಂತರ ಅವ್ರಿಗೆ I D generate ಆಗಬೇಕು. I D generate ಆದ ನಂತರ ಮತ್ತೆ ವೆರಿಫಿಕೇಶನ್ ಆಗಬೇಕು, ನಂತರ ಕಿಟ್ಟು, ತದನಂತರ LOAN ಸಿಗುತ್ತೆ. ಇದೆಲ್ಲ ಪ್ರೊಸೆಸ್ ಹೋಗ್ಬೇಕಾ ಇನ್ನೂ ಕೆಲವು ತಿಂಗಳು ಹೋಗುತ್ತೆ. ಬಹುಶಃ ನನಗನ್ಸಿ ಮಟ್ಟಿಗೆ ಇದು ಪ್ರೊಸೆಸ್ ಒಂದು ಹಂತಕ್ಕೆ ಬರ್ಬೇಕಾದ್ರೆ ಎಂ ಪಿ ಎಲೆಕ್ಷನ್ ಹತ್ರ ಬಂದಾಗ ಇದು ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇವೆಲ್ಲ ಸ್ವಲ್ಪ ಎಲೆಕ್ಷನ್ ಬಂದಾಗ ಇಂಥವೆಲ್ಲ ಬರ್ತವೆ. ಅದು ಬಿಡಿ, ನಮ್ಮ ರಾಜಕೀಯ ವಿಚಾರ ಬಗ್ಗೆ ಮಾತಾಡ್ತಾ ಇಲ್ಲ. ಆದ್ರೆ ಈ ಒಂದು ಪ್ರೊಸೆಸ್ ಏನಿದೆಯಲ್ಲ, P M Vishwakarma process ಈಗ ಸ್ವಲ್ಪ ಮಟ್ಟಿಗೆ ಮುಂದುವರಿತಾ ಇದೆ ಅಂತ ಹೇಳ್ಬೋದು. ನೀವೇನಾದರೂ ಅರ್ಜಿಯನ್ನು ಸಲ್ಲಿಸಿದ್ರೆ, ನಿಮಗೇನಾದ್ರೂ ಈ ರೀತಿ ಮೆಸೇಜ್ ಬಂದಿದ್ರೆ, ಅಪ್ರೂವಲ್ ಆಗಿದೆ ಅಂತ ಬಂದಿದ್ರೆ, ನೀವೆಲ್ಲಿ ಸೇವಾ ಸೇವಾ ಇದು ಅರ್ಜಿಯನ್ನು ಸಲ್ಲಿಸಿರ್ತೀರೋ ಆ ಒಂದು ಸೇವಾ ಕೇಂದ್ರಕ್ಕೆ, ಅಂದ್ರೆ ನೀವು ಸಿ ಎಸ್ ಸೆಂಟ್ರಲ್ ಅರ್ಜಿ ಸಲ್ಲಿಸಿರ್ಬೋದು, ಅಥವಾ ಯಾವ್ದಾರ ಸೈಬರ್ ಸೆಂಟ್ರಲ್ ಅರ್ಜಿ ಸಲ್ಲಿಸಿರ್ಬೋದು, ಅಥವಾ ಗ್ರಾಮದಲ್ಲಿ ಅರ್ಜಿ ಸಲ್ಲಿಸಿರ್ಬೋದು, ಇನ್ಯಾವುದೇ ಸೇವಾ ಕೇಂದ್ರದಲ್ಲಿ ಅರ್ಜಿ ಸಲ್ಲಿಸಿದ್ರು ಕೂಡ ಅಲ್ಲಿ ಹೋಗಿ ನಿಮ್ಮ ಮೆಸೇಜನ್ನು ತೋರಿಸಿ, ನೋಡಿ ನಮ್ದು ರೀತಿ ಅಪ್ರೂವಲ್ ಬಂದಿದೆ ಚೆಕ್ ಮಾಡಿ ಅಂತ ಹೇಳ್ರಿ. ಅವಾಗ ಒಂದು ಒ ಟಿ ಪಿ ತೊಗೊಂಡು ಚೆಕ್ ಮಾಡಿದ್ರೆ ನಿಮ್ಮ ಒಂದು I D generate ಆಗಿರುತ್ತೆ. ಇತ್ತು ತೋರಿಸಿದ ನನ್ನ I D, ಆ I D generate ಆಗಿರುತ್ತೆ. ಆ ಐ ಡಿನ ತೊಗೊಂಡು ಪ್ರಿಂಟ್ ತೊಗೊಂಡು ಇಟ್ಕೊಳ್ಳಿ, ಮುಂದೆ ಅದು ಯೂಸ್ ಆಗುತ್ತೆ. ತದನಂತರ ಪ್ರೊಸೆಸ್ ಏನೇನು ಬರುತ್ತೆ ಅದು ನಾನು ನಿಮ್ಮ ಮಂತ್ರ ನಂತರ ತಿಳಿಸ್ತೀನಿ. ತದನಂತರ ಕಿಟ್ಟು ಅಂತ ಹೇಳಿದ್ನಲ್ಲ, ಅದೇ LOAN ಅಂತ ಹೇಳಿದ್ನಲ್ಲ, ಅದು ಯಾವಾಗ ಕೊಡ್ತಾರೆ ಏನು ಎತ್ತ ಅಂತ ಅದಕ್ಕೆ ಮುಂದೆ ಪ್ರೊಸೆಸ್ ಬಂದಾಗ ನಿಮ್ಗೆ ಸಂಪೂರ್ಣವಾಗಿ ತಿಳಿಸ್ತೀನಿ. ಈ ಸದ್ಯಕ್ಕೆ I D generate ಆಗ್ತಾ ಇದೆ, ಅರ್ಜಿ ಸಲ್ಲಿಸೋರು ಡಿಜಿಟಲ್ ಸರ್ಟಿಫಿಕೇಟ್ ಬರ್ತಾ ಇದೆ. ಆ ಡಿಜಿಟಲ್ ಸರ್ಟಿಫಿಕೇಟ್ನ ತೆಗೆದುಕೊಂಡು ಇಟ್ಕೊಳ್ಳಿ. ನಂತರ ಮುಂದೆ ಏನು ಬರುತ್ತೆ ಅಂತ ನಾನು ತದನಂತರ ಹೇಳ್ತೀನಿ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಈ ಒಂದು ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಸಾಧ್ಯ ಆದರೆ ನಮಗೆ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗಿ. ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ಭೇಟಿ ಆಗ್ತೀನಿ.